ಹುಡುಗಿ. ಕುದರಿ ಹಂಗ ನಡಿಗಿ. ಬಾಳ ಬೆರಿಕೈತ್ರಿ ಬೆಂಗಳೂರ ಬೆಡಗಿ. ಬಾಳ ಬೆರಿಕೈತ್ರಿ ಬೆಂಗಳೂರ ಬೆಡಗಿ.
ಬಾರಿ ಬೊಂಬಾಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾರಿ ಬೊಂಬಾಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾಳ ಬೆರಿಕೈತಿ ಬೆಂಗಳೂರು ಬೆಡಗಿ. ಬಾಳ ಬೆರಿಕೈತಿ ಬೆಂಗಳೂರು ಹುಡುಗಿ.
ಬಾರಿ ಬೊಂಬಟ್ಟ ಹುಡುಗಿ, ಹೋದರಿ ಹಂಗ ನಡಿಗಿ. ಬಾಳ ಬೆರಿಕೈತಿ ಬೆಂಗಳೂರ ಹುಡುಗಿ. ಬಾಳ ಬೆರಿಕೈತಿ ಬೆಂಗಳೂರ ಹುಡುಗಿ.
ಬಾರಿ ಬೊಂಬಾಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾರಿ ಬೊಂಬಾಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾಳ ಬೆರಿಕೈತಿ ಬೆಂಗಳೂರ ಬೆಡಗಿ. ಬಾಳ ಬೆರಿಕೈತಿ ಬೆಂಗಳೂರ ಹುಡುಗಿ.
ಮಾಡಕ ಅಡಿಗೆ ತಿನ್ನಕ ಬೇಕಪ್ಪ ದಿನ ಒಂದು ಹೆಡಿಗೆ.
ಇನ್ನ ಎಡೆಗಟ್ಲೆ ತಿಂದ್ರೆ ಸಂಸಾರ ಹೆಂಗಾಗೋದು ಹೋಗುಳ್ಯ?
ಅಯ್ಯಂದು ಎಟ್ಟಲು ಒಲಿ ಮ್ಯಾಲ ಗಾಡಿಗೆ, ಎಲ್ಲ ಕೈಯಾಡಿಸಿ
ತಿಂತದ ತುಡುಗಿ.
ಮನೆಯಾಗ ಹಿಂಗಾದ್ರ ಹೋಗ್ತಾರ ಹೋಗ್ತಾರ ಹೋಗ್ತಾರ.
ಮನೆಯಾಗ ಹಿಂಗಾದ್ರ ಹೋಗುತ್ತದ
ಹುಡುಗಿ ನಮ್ಮ ಸಂಸಾರ ಮಾಡ್ತದ ಸೊರಗಿ.
ಮನೆಯಾಗ ಹಿಂಗಾದ್ರ ಹೋಗುತ್ತದ
ಹೋಗಲ್ಲ ಕೊಡ್ರ. ನಮ್ಮ ಸಂಸಾರ ಮಾಡ್ತದ ಸೊರಗಿ.
ಸುಡಗಿ. ಬಾರಿ ಬೊಂಬಾಟ ಹುಡುಗಿ ಕುದುರೆ ಹಂಗ ನಡಿಗೆ. ಬಾರಿ ಬೊಂಬಾಟ ಹುಡುಗಿ ಕುದುರೆ ಹಂಗ ನಡಿಗೆ. ಬಾಳಾದರಿ ಕೈತೆ ಬೆಂಗಳೂರು ಬೆಡಿಗೆ. ಬಾಳಾದರಿ ಕೈತೆ ಬೆಂಗಳೂರು ಹುಡುಗಿ.
ಹೋಗ್ಬೇಕ ಮುಡಿಲಕ್ಕ ತೆಲಿಗೆ ತರ್ಲಿಕ್ಕ ಬೇತಾಳ
ನೂರನ ನುಡಿಗೆ.
ಸೀರೆ
ಸೀರೆ ಗೊತ್ತಿಲ್ಲ ಹುಡುಗಿ ತೊಡಗಿ, ಮರ್ಯಾದೆ ಗೊತ್ತಿಲ್ಲ ಕೊಡತವ ಮಿಡಿಗೆ. ಅಂತದ ಗಂಟ ಹಾಕ್ರು.
ಯಾರು?
ನೀವೇನು
ನಾವ್ ಗಂಟ ಹಾಕಿದೆವು, ನೀನೇ ಮಾಡ್ಕೊಂಡಿದ್ದೆ ತಿರ್ಗಾಡ್ ಲವ್ ಮ್ಯಾರೇಜ.
ಎಂತದ ಗಂಟ ಹಾಕ್ರು ಈ ಕೋಣಿಗೆ,
ನನ್ನ ಕಲೆಯಿಂದ
ಇಕ್ಕಿ ಕೋಣಿಗೆ. ಎಂತದ ಗಂಟ ಹಾಕ್ರು ಈ ಕೋಣಿಗೆ,
ನನ್ನ ಕಲೆಯಿಂದ
ಇಕ್ಕಿ ಕೋಣಿಗೆ.
ಬಾರಿ ಬೊಂಬಾಟ ಹುಡುಗಿ ಕುದುರೆ ಹಂಗ ನಡಿಗೆ. ಬಾರಿ ಬೊಂಬಾಟ ಹುಡುಗಿ ಕುದುರೆ ಹಂಗ ನಡಿಗೆ. ಬಾಳಾದರಿ ಕೈತೆ ಬೆಂಗಳೂರು ಬಾಳಾದರಿ ಕೈತೆ ಬೆಂಗಳೂರು ಹುಡುಗಿ.
ಹೋಗ್ಬೇಕ ಮುಡಿಲಕ್ಕ ತೆಲಿಗೆ,
ತರ್ಲಿಕ್ಕ ಬೇತಾಳ
ನೂರನ ನುಡಿಗೆ.
ಏಕನೇ ಮತ್ತ
ಸೀರೆ ಗೊತ್ತಿಲ್ಲ ಹುಡುಗಿ ತೊಡಗಿ, ಮರ್ಯಾದೆ ಗೊತ್ತಿಲ್ಲ ತೊಡತಾವ ಮಿಡಿಗಿ. ಎಂತದ ಗಂಟ ಹಾಕ್ರೋ,
ಹೇಳ್ತಾರಿಗೋ
ಎಂತದ ಗಂಟ ಹಾಕ್ರೋ ಈ ಕೋಡಿಗೆ, ಜನವ ತಳಿಲಂಗ ಈಕಿ ಜೋಡಿಗೆ. ಎಂತದ ಗಂಟ ಹಾಕ್ರೋ ಈ ಕೋಡಿಗೆ, ಜನವ ತಳಿಲಂಗ ಈಕಿ ಜೋಡಿಗೆ. ಬಾರಿ ಬೊಂಬಟ ಹುಡುಗಿ ಕುದುರೆ ಹಂಗ ನಡಿಗೆ, ಬಾರಿ ಬೊಂಬಟ ಹುಡುಗಿ ಕುದುರೆ ಹಂಗ ನಡಿಗೆ, ಬಾಳದರಿಗೆ ಐತಿ ಬೆಂಗಳೂರು ಗರಿಗೆ, ಬಾಳದರಿಗೆ ಐತಿ ಬೆಂಗಳೂರು ಹುಡುಗಿ. ಹುಚ್ಚಾದ ಈಕಿ ಮೋಡಿಗೆ, ಅಣ್ಣ ಕುಕ್ಕುತ್ತಾವ ಕಣ್ಣು ಕಾಡಿಗೆ.
ಕಣ್ಣು ಕುಕ್ಕ ಗಾಡಿಗೆ ಹಾಕುದು ಕೂಡ ಹೆಂಗಾಗುದು? ಹಾ, ನೀನು ತಲೆಗೆ ಹಾಕ್ತಿಲ್ಲ ಅಲ್ಲೇ ತಂದು ಕೊಡ್ತೇನೆ ಹೆಂಡತಿಗೆ.
ಏ
ಯಾಕ?
ಆ ಕಾಡಿಗೆ ಏನ್ ಬೆಂಕಿ ಹಚ್ತಿ?
ಮತ್ತೇನಾಯ್ತು?
ಇಲ್ಲೇ ಬಾಯಿ ಹಿಂದೆ ಹಾಡವ್ರ ನೋಡು.
ಹಾ ಹಾ,
ಆ ಹೆಂಡ್ರ ಮೇಕಪ್ಗೆ ಇಡೀ ಪ್ರಪಂಚನ ದೀಪಾಚಾರ್ಯರು ಹಾಕಿ ಬಂದಾರ ಈಗ.
ಹೌದು, ಮೇಕಪ್ ಮೇಕಪ್ ಅಂದ್ರೆ ಏನು ಹೋಗುಳ್ಯ ಬಣ್ಣ ಮಾಡ್ಕೊಳ್ಳೋದು.
ಮೇಕಪ್ ಆ ಮೇಕಪ್ ಅಂದ್ರೆ ಬಹಳ ಕೇಳವಿದ್ದೆ.
ಹೌದು ಹೌದು,
ನಮ್ಮಲ್ಲಿ ಒಂದಿಬ್ರು ಮೂರು ಮಂದಿ ಹೆಣ್ಮಕ್ಳು ಅದಾರ, ಅವ್ರಿಗೆ ಕೇಳ್ಬೇಕು ಹೋಗಿ.
ಅವ್ರು ಮೇಕಪ್ ಮಾಡ್ತಾರನವ್ರು
ಆ ನಿನಗೆ ಯಾರು ಗೊತ್ತಾದ್ರ ಸುದ್ದಿ?
ಏನ ಮಾಡ್ಕೊಳ್ಳೋದು ಬಿಡು, ಒಂದು ಮಾಡ್ಕೊಳ್ಳೋದು ಗೊತ್ತೇ ಇಲ್ಲ.
ಯಾಕಂತ ಕೇಳಿದ್ರೆ ಕಲಿಯುಗದ ಕಾಲದ ಬಹಳ ಹೈರಾಣದಾಗದ.
ಕಾಂಪ್ಯೂಟರ್ ಈಗ ಅದ. ಹೆಂಗ
ಹಿಂದಕ್ಕೆ ಹಿರಿಯರ ಕಾಲಿತ್ತು.
ಹೆಂಗ
ಅವ್ವ ಅಪ್ಪ ಹೆಣ್ಣು ನೋಡಿ ಬಂದ್ರಂದ್ರ ಅವ್ವ ಅಪ್ಪ ಅನ್ನ ವಿಶ್ವಾಸ ಇಟ್ಟು
ಹುಡುಗರು ಮದ್ವೆ ಆತು.
ಆತು.
ಈಗ ಈಗ ಹೆಂಗ?
ಈಗ ಹಂಗಿಲ್ಲ. ಇವರು ಅವ್ವ ಅಪ್ಪನ ಮ್ಯಾಗ ವಿಶ್ವಾಸ ಇಲ್ಲ ಈಗ.
ಆ ತಾವೇ ಹೋಗ್ತಾರೆ, ಇರಾವಣ ಗಾಡಿ ತಗೊಂಡು, ಬುಲಾಟ್ ಗಾಡಿ ತಗೊಂಡು ಹೋಗೋದು, ಪಾಂಡ್ಯಾರ ಮನ್ಯಾಗ ಕುಂಡ್ರುದು.
ಹ್ಮ್
ಹುಡುಗ ಹುಡುಗಿಗೆ ಪಾಸ, ಹುಡುಗ ಹುಡುಗಿಗೆ ಪಾಸ ಮಾಡಿ ಬರೋದದ.
ಹ್ಮ್
ಇಲ್ಲಿ ಬಂದ ಮನ್ಯಾಗ ಹತ್ತು ತಡ ಮೊಬೈಲ್ ನಂಬರ್ ತಂದಿರ್ತಾರ ಕರೆದು.
ಏನಾಯ್ತು? ಹಾ
ಹಲೋ ಆರಾಮಿದ್ದಿ ಸುರುವೆ, ಏನ ಗಟ್ಟಿಲ್ಲ, ಏನ ಎಂಗೇಜ್ಮೆಂಟ್ ಇಲ್ಲ, ಇನ್ನ ಸಕ್ಕರೆ ಸೀರಿಲ್ಲ, ಮೊಬೈಲ್ದಾಗ ಹೊಡ್ಕೊಂಡೆ ಬಂದಿರ್ತಾರ ಹೋಗುಳ್ಯ.
ಹಿಂದ ಮೊಬೈಲ್ನಾಗ ಮಾತಾಡ ಮಾಡಿ ಎಷ್ಟೋ ಗಟ್ಟಿಯಾಗಿ ಹೆಣ್ಮಕ್ಳು ಸುಳ್ಳಾಗಿ ಹೋಗ್ಯವ್ರು.
ಹೌದು, ವಿಡಿಯೋ ಕಾಲ್ ಮಾಡಿ.
ದಯಮಾಡಿ ಗಟ್ಟಿ ಮಾಡಿ ಬಹಳ ದಿನ ಬಿಡ್ಬೇಡ್ರಪ್ಪ ನೀವು ಹಿಂದೆ ಮುಂದೆ ಮಾಡೋರು.
ಹಾ, ಗಟ್ಟಿ ಮಾಡೋದಕ್ಕಿಂತ ಮೊದಲು ಸಕ್ಕರೆ ಸೀರೆ ಮಾಡಿ ಗಂಟೆ ಹಾಕಿಬಿಡ್ರಿ ಅವಕ್ಕ.
ಈ ಮಗ ಏನಪ್ಪ ನೋಡು, ಮೊದಲು ಕುಬಸ ಮಾಡೇ ಲಗ್ನ ಮಾಡ್ಬೇಕ ನೀವು.
ಏನತ್ತ?
ಏ ಹಂಗ ಬಾಳ ಆಗ್ಯಾವ ಬಿಡು.
ಯಾಕಂತ ಕೇಳಿದ್ರ ಹಿರಿಯರ ಕಾಲ ಹಂಗಿತ್ತು, ಈಗ ಹಂಗಿಲ್ಲ.
ಯಾಕ ಈಗ ಹೆಂಗ?
ಮೇಕಪ್ಗೆ ಹಿಡಿ ಪ್ರಪಂಚ ಹಾಳಾಗ್ಯದ.
ಯಾವ್ದು?
ಈ ಒಂದೆರಡು ಗಿರೇಕ್ ಅದಾವಲ್ಲ, ಇವು ಮನ್ಯಾಗ ಲಗ್ನ ಆಗಿ 25 ವರ್ಷ ಆಯ್ತು ಇವ್ರದು.
ಹಾ ಆಗ್ಯಾದ.
ಒಂದು ಲಗ್ನದಾಗ ಒಂದು ಎಲ್ಲಾರ ಹಾಕಿ ಹೋದ್ರ ಒಂದ್ ಸಿರಿ ತೊಗೊಂಬನ್ನಿ ಅಂತಾಳ.
ಎಂತಾವು
12 ಹೆಣ್ಮಕ್ಳು ಎಲ್ಲ ಬರೇ ಹಬ್ಬ ಎಲ್ಲ ಹೆಣ್ಣು ಮಕ್ಕಳು.
12 ಹಬ್ಬ ಅಲ್ಲ ಹೆಣ್ಮಕ್ಳೇ,
ವರ್ಷದಾಗ 12 ಅಮಾಸಿ, 12 ಹುಣಿವಿ ಎಲ್ಲ ಬಂದ್ರೆ ಎಲ್ಲ ಹಬ್ಬ ಎಲ್ಲ ಹೆಣ್ಮಕ್ಳು.
12 ಹಬ್ಬ. ಗಂಡಾಳದು ಯಾವ್ಯಾವ ಹಬ್ಬ?
ನಿಮ್ಮ ಎಡ್ಡಿ ಒರೆ ಎಡ್ಡಿ, ಒಂದು ಹೋಳಿ,
ಯಾವ? ಒಂದು ಕಾರುಣಿ. ಹೌದಾ? ಹೋಳಿಗೆ ಹೊಡೆದ ಲಡ್ಡು ಕಟ್ಟೋದದ, ಹೋಳಿಗೆ ಹೊಡೆದ ಲಡ್ಡು ಕೈಲಿ.
ನಿಮ್ಮ ಎಡ್ಡಿ ಹಬ್ಬ ಹಾಡ್ಕಿಗೆ ಹೋದಲು ಸೀರೆ ತೊಗೊಂಬರ್ತಾರ. ಹಿಂಗ ತಂದ ತಂದ ಒಂದು ತೀದ್ರಿ ತುಂಬ್ಯಾದ ಮಕ್ಕಳು.
ಹೌದಾ? ಟೇಜ್ರಿ ತುಂಬ್ಯಾದ, ಮ್ಯಾಲ ಒಂದ್ ಪೇಟೆ ತುಂಬ್ಯಾದ.
ಖರೆ ಹ್ಯಾಂಡ್ರ ಒಂದಿನ ರೀ ಸೀರೆ ಉಡ್ಬೇಕಿಲ್ರಿ.
ಹೌದಾ?
ಸಹಜ ನಿಮಗೆ ಹೇಳ್ತಾ ಸೀರೆಯಾಗ ನನಗೊಂದೇ ನಾನು ತಂದು ಕೊಟ್ರಿ ಮಜಾ ಕೇಳ್ತಾ.
ನೀನ್ ಹೆಂಡತಿಗೆ ಎಂತ ತಂದಿದ್ಯೋ?
ನಾನು ಲಗ್ನ 10 ವರ್ಷ ಆಯ್ತು.
ಹಾ ಹೇಳ ನೀನು.
ಸಹಜ ಉಡ್ಲಾಕ ಸಜನಿ ಸೀರಿ, ಮಜಾ ಕೊಡ್ಲಾಕ ಒಂದು ಮೊಳಕಾಲ ಬರೀ ಸೀರಿ, ಎಳ್ಳ ಮಸಿ ಉಡ್ದೊಂದು ಎಳ್ಳು ಹೂವಿನ ಕಡ್ಡಿ ಸೀರಿ, ಕಾರಣ ಗುಂಬು ಉಡ್ದೊಂದು ಕುಂಬಳಗಡಿ ಸೀರಿ, ಫರಸ್ಲಕ್ ಒಂದು ಫರಸ್ ಬೇಡದಡಿ ಸೀರಿ,
ಹೌದು ಹೌದಾ? ಹೌದಾ? ವಾ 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 ವಾ, ಎಷ್ಟು ಸೀರೆ ಹೋಗ್ಕೊಡಿ.
ಗುಂಡಿ ಪದರ ತಿರ್ಲಕ್ಕ ಹಳದಿ ಕಡ್ಡಿ ಸೀರಿ.
ಹೌದಾ? ನನಗೊಂದು ಎರಡು ಹೇಳ್ಯಾರ, ಏನ ಮೊಳಕಾಲ್ ಮೂರಿ ಸೀರೆ ಅತ್ತ, ಏನ ಮಡಿ ಸೀರೆ ಅತ್ತ, ಏನ ಚಿಕನ್ ಸಿಂಪಲ್ ಮಟನ್ ಸೀರೆ ಅತ್ತ ಹೋಗುಳೆ ಅವ ಹೊಸವನು.
ಯಾನ
ಹೌದು ಹೌದು.
ಹಿಂಗೆಲ್ಲ ಇದ್ರೆ ಸೀರೆ ಉಡ್ಬೇಕಿಲ್ರಿ ಹೆಣ್ಮಕ್ಳು.
ಹಾ ಮತ್ತೆ ಸೀರೆ ವಾಚಿ ಆತಾವ ಅಂತ ಹೇಳಿ ಮತ್ತೆ ಗವಾನ ಮತ್ತೆ ಚೂಡಿದಾರೆ ಉಟ್ಕೊಂಡು ಕೂಡ್ತಾವ ಈಗ.
ಹಿಂಗಾದ್ರ ಅದಕ್ಕೆ ದಯಮಾಡಿ ಕಾಲ ಕಲಿಯುಗದಾಗ ಏನದು ಮರ್ಯಾದೆ ಏನನ್ನು ತಿಳ್ಕೊಂಡು ಹೋಗ್ಬೇಕಾಗ್ಯದ.
ಹೌದು
ನಾವು ನೀವೆಲ್ಲ ಒಳ್ಳೆತನ ಮಾಡ್ಬೇಕಾಗ್ಯದ.
ಹೌದು ಹೌದು. ಹಾ ಹೇಳ.
ಏನಾಯ್ತು? ಏನಾಗ್ಯದ?
ಹಾ
ಯಾಕಂದ್ರೆ ಹಿಂದೆ ಹಿರಿಯರ ಕಾಲಿತ್ತು.
ಹೆಂಗ?
ಬಿಸಿ ಹಾಲು ಕೊಡ್ತಿರ, ಹಸಿ ಹಾಲು ಕೊಡ್ತಿರ, ಮೈಯಾಗ ಬಿಸಿ ರಕ್ತಿರ್ತಿತ್ತು. ಕುಸ್ತಿ ಪಳಾಗ ಬಂದು ಸೊಟ್ಟು ಹೊಡೆದ್ರೆ ಕಟ್ಟಿದ ಬಾಡಿ
ಹೌದು ಹೌದು, ಹಿರಿಯರ ಕಾಲಲ್ಲಿ.
ಹಿರಿಯರ ಕಾಲಲ್ಲಿ ಅವ್ರದ್ದೊಂದು 100 ವರ್ಷ ವಿಷಯ ಇತ್ತು.
ಈಗ ಹೌದು, ಗಂಡಪಟ್ಟಿ ಹಾಲು ಕುಡಿತಿದ್ರು, ಅವ್ರ ಭವಿಷ್ಯನು ಬಹಳ ಇತ್ತು.
10 ವರ್ಷಕ್ಕ ಹಕ್ಕಿ, 20 ವರ್ಷಕ್ಕ ನಕ್ಕಿ, 30 ವರ್ಷಕ್ಕ ಮೂರ್ಖ,
ಹಕ್ಕಿ ನಕ್ಕಿ ಏನ್ ಮುರ್ಕೋ ಗೋಳಿಯ.
40 ವರ್ಷಕ್ಕ ನಾಚಿಕೆ, 50 ವರ್ಷಕ್ಕ ಅರುವ, 60 ವರ್ಷಕ್ಕ ಮರುವ, 70 ವರ್ಷಕ್ಕ ಹಾಗಿ, 80 ವರ್ಷಕ್ಕ ಗೂಗಿ, 90 ವರ್ಷಕ್ಕ ಸೊಂಟ ಹೋಗಿ ನಡಬಾಗಿ
ಹೌದು. ಅರವ ಅರವ ಹಾಗೆ ಹೊಕ್ಕೋಗಿ. ಹೌದಾ? 100 ವರ್ಷಕ್ಕ.
ಹೊತ್ತಕೊಂಡು ಹೋಗಿ.
ಹೌದಾ? ಡಕ್ಕನಾಗ ಪೊಕ್ಕನಾಗ ಡಕ್ಕನಾಗ ಪೊಕ್ಕನಾಗ ಹೊಡೆದ ಹಲಿಗೆ.
ಹಿಂದಕ್ಕೆ ಹಿರಿಯರ ಕಾಲಿತ್ತು.
ಹೌದು.
ಈಗೇನಿದು ಹೆಬರಾಡಿ ಅನ್ನು ಬಂದು ಹೊಕ್ಕದಲ್ಲ.
ಈಗ ಹೆಂಗದ್ರಿಪ್ಪ?
ಈಗೆಲ್ಲ ಮನ್ಯಾಗ ಶಿಸ್ತು ಊಟ ಮಾಡಂಗಿಲ್ಲ.
ಹೆಂಗ?
ವಡಪಾವ, ಪಾನಿಪುರಿ,
ಹಾ ತಿನ್ನೋದಾದ.
ಹಿಂಗಾಗ್ಯದ ಕಾಲ.
ಹೌದು, ಇವ್ರದ್ದು ವಯಸ್ಸ?
ಹಿಂಗೇನು ಹಬರಾಡೆಲ್ಲ ಹತ್ತಿರೋದ್ರಿಂದ ಇವರು 100 ಹಾಫ್ ಸೆಂಚುರಿ ಆಗ್ಯಾವ.
ಹಾ, 50 ಹೋಗಿ 50 ಉಳ್ದದ.
50 ಉಳ್ದಾವ.
ಹೌದು.
ಈಗಿನವ್ರದ್ದು ಹೆಂಗ?
ಈಗಿನವ್ರದ್ದು ಹೆಂಗ?
10ಕ್ಕೆ ಸೂಪರ್, 20 ವರ್ಷ ಪವರ್, 30 ವರ್ಷಕ್ಕೆ ಬೇಜಾರ್,
ಹೌದಾ? ಪವರ್, ಹೌದಾ? ಬೇತಾರ್.
40 ವರ್ಷಕ್ಕೆ ಬಂದು ಹೊತ್ತು ಸುಗಾರ್
ಹೌದಾ? 50 ವರ್ಷಕ್ಕ.
ಯಮಾರ್.
ಹೌದಾ? ಹೊಡೆದ ಎಲ್ಗಿ.
ಹಂಗಾಗ್ಯದ.
ಹಾ
ದಯಮಾಡಿ ಹಿರಿಯರು ಹೆಂಗಿದ್ರೆ ಹಂಗೊಂದ್ ಸ್ವಲ್ಪ ಕಲ್ರಿ ಅಂತೇಳಿ ನಿಮಗೆ ತರುಣವ್ರಿಗೆ ಒಂದು ವಿನಂತಿ ಅದ.
ಹಾ ಹಾ,
ದಯಮಾಡಿ ಅದನ್ನ ಮಾಡ್ರಿ. ನೀವು ಮಾಡ್ತೀರಿ ಅಂತ ಆತ್ಮವಿಶ್ವಾಸ ನಮಗದ.
ಐತಿ.
ಏನಾಯ್ತು?
ಹೇಳ.
ಮೆತ್ತೆ ಹೊತ್ತಾದ ಇಕ್ಕಿ ಮೋಡಿಗೆ
ಅಣ್ಣ
ಕುಕತಾವ ಕಂಡು ಕಾಡಿಗೆ, ಲೆಕ್ಕ ಇಲ್ಲ ಪಾಯಿಕಿ ಸಾಡಿಗೆ, ಮರ್ಯಾದೆ ಗೊತ್ತಿಲ್ಲ ತೊಡತವ ಮಿಡಿಗೆ, ಯಾರೇ ಬಿದ್ದೇನೆ
ಪಾಟ್ನೆ ಹಾಕ್ನೆ.
ಕಣ್ಣ ಕುಕತಾವ ಕಂಡು ಕಾಡಿಗೆ,
ಯಾರೇ
ಲೆಕ್ಕ ಇಲ್ಲ ಪಾಯಿಕಿ ಸಾಡಿಗೆ, ಮುಖ ಮುಚ್ಚತಾಳ ಕಟ್ಟಿ ವಾಣಿಗೆ, ಯಾರೇ ಬಿದ್ದೇನೆ.
ಎಲ್ಲಿ ಬಿದ್ದು? ರಾಡಾಗ ಬಿದ್ದಿ ಜಾರಿ.
ಜಾರಿ ಬಿದ್ದೀನಿ ಮೈರಾಣಿಗೆ, ಒಟ್ಟಿನ ಹೋಗ್ತಾಳ ದಿನ ರೋಡಿಗೆ, ಜಾರಿ ಬಿದ್ದೀನಿ ಮೈರಾಡಿಗೆ, ವಾಕಿನ ಹೋಗ್ತಾಳ ದಿನ ರೋಡಿಗೆ. ಮಾರಿ ಬೊಮ್ಮಟ ಹುಡುಗಿ ಕುದರಿ ಹಂಗ ನಡಿಗೆ, ಮಾರಿ ಬೊಮ್ಮಟ ಹುಡುಗಿ ಕುದರಿ ಹಂಗ ನಡಿಗೆ, ಬಾಳ ಬೆಂಗಳೂರು ಹುಡುಗಿ. ಕೆಲಸ ಮಾಡಂದ್ರ ತೊಗತಲ ಬಡಿಗೆ, ತಲೆ ತುಂಬ ಶಾಲ ಹೊತ್ತು ಹುಟ್ಟಿನ ಹುಡುಗಿ, ಈಕಿದು ಏನೈತಿ ಅಂತ ಕೊಡಿಗೆ, ಬಾಯಿ ಬಂದಾಗ ಹಾಕ್ತೀನಿ ತಡಿಗೆ.
ಅಡಿಗೆ ಹಾಕ್ಬೇಡ ಆಕಿಗೆ, ಬಾಯ್ಜಾಗ ಹಾಕ್, ಬಾಯ್ಜಾಗ ಬಾಯಿ ಮುಸ್ಕಿ.
ಅಟ್ಟಿದ ಹೊಟ್ಟಿಗೆ,
ಅಲ್ಲ.
ಅಟ್ಟಿದ ಹೊಟ್ಟಿಗೆ ಮಾಡ್ತಾಳ ಮುಡುಗಿ, ದುರ್ಗನ ಹಾಯ್ತಾದ ಈಕೆಗೆಲ್ಲ ಬೆಳಿಗ್ಗೆ, ಆಕಿನ ಹೊಟ್ಟಿಗೆ ಮಾಡ್ತಾಳ ಮುಡುಗಿ, ದುರ್ಗನ ಹಾಯ್ತಾದ ಈಕೆಗೆಲ್ಲ ಬೆಳಿಗ್ಗೆ.
ಬಾರಿ ಬೊಮ್ಮಟ ಹುಡುಗಿ ಕುದುರೆ ಹಂಗ ನಡಿಗೆ, ಬಾರಿ ಬೊಮ್ಮಟ ಹುಡುಗಿ ಕುದುರೆ ಹಂಗ ನಡಿಗೆ,
ಕರ್ಕೊಂಡು ಮುಟ್ಟಿನಾಗ ಬಡಿಗೆ,
ನೀರ ಸುರದಂಗ ಕಲ್ಲಿನ ಪಡಿಗೆ. ಅಗಸಿ ಬೋರ್ಗಲ್ ಮೇಲೆ ನೀರು ಸುರಿದಂಗ ಮತ್ ಕಲ್ಲು ಪಡ ನೀರು ಇಳ್ತಾವ ಆಗುಳೆ.
ಸರಿ ಕಾಣಲು ನಮ್ಮಕ್ಕಿ ನಡಿಗೆ, ಶುಂಠಿ ಒಗಿಲಂಗ ಕರುಳಿನ ಕುಡಿಗೆ.
ನನಗ ಬಿಟ್ಟು ಬಿಡರಿ. ಎಲ್ಲಿ ಹೋತು ಬಾಂಬೆಗೆ ಹೋತ ಹೆಂಗ ಎಲ್ಲಿ ಹೋತು? ಏ ಗುಳ ಹುಡುಗ ಬೋರಿ ಜೋಡಿ ಜಗಳ ಹೊಂಟಂಗ ಕಾಣುತ್ತೋ. ಗಾಡಿ ಕರ್ತಾರ ನೋಡೋದು ಪಾಚ ಕೂಡ ಹೋಗಲ್ಲ ಕಡೆ.
ನನಗ ಬಿಟ್ಟು ಬಿಡರಿ ನನ್ನ ಪಾಡಿಗೆ, ಗೋವಾಕ್ ಹೋಗ್ತೇನೆ ಹತ್ತಿ ಗಾಡಿಗೆ. ನನಗ ಬಿಟ್ಟು ಬಿಡರಿ ನನ್ನ ಪಾಡಿಗೆ, ಗೋವಾಕ್ ಹೋಗ್ತೇನೆ ಹತ್ತಿ ಗಾಡಿಗೆ.
ಬಾರಿ ಬೊಮ್ಮಟ ಹೊರಗೆ ಕುದುರೆ ಹಂಗ ನನಗೆ, ಬಾರಿ ಬೊಮ್ಮಟ ಹೊರಗೆ ಕುದುರೆ ಹಂಗ ನನಗೆ,
ಒಟ್ಟಿಗೆ ಒಮ್ಮೆ ಗುರುವಿನ ಗುಡಿಗೆ,
ಪರಮಾತ್ಮ
ಪರಮಪಗ ಮೂಡು ಸರ್ಪ ಖ್ಯಾಲಿಗೆ ಹೊಡಿಗೆ. ಕಲಿಮೆತ ಕವಿ ಹಾಡು ನೀವು ಕಟ್ಟ ಕಡಿಗೆ, ಬಂಗಾರ ತಿಳಿಬೇಕು ಭಂಡಾರ ಪುಡಿಗೆ.
ಬೆಳದೀನಿ ಹೆಂಗ?
ಅಂಜೊಟ್ಟಿಗೆ ಬಿಟ್ಟು ಬಂದ ಮಗನ,
ಹೌದು, ಹೆಂಗ ಹೆಂಗ ಬೆಳೆದಿ?
ಅಂಜೊಟ್ಟಿಗೆ ಬಿಟ್ಟು ಬಂದು
ಹೆಂಗ್ ಬಿಟ್ಟು ಬಂದಿಲ್ಲ ಸೊತ್ತು ನಾಡಿಗೆ.
ನಾ ಬೆಳೆದೇನೆ ಸುತ್ತ ನಾಡಿಗೆ,
ಪಟ್ಟಿ ಅಂಗಡಿ ಪಾರಾಟಿ ಹಾಕಿ ಹಾಡಿಗೆ.
ನಾ ಬೆಳೆದೇನೆ ಸುತ್ತ ನಾಡಿಗೆ, ಅಂಗಡಿ ಪಾರು ದಾಟಿ ಹಾಕಿ ಹಾಡಿಗೆ.
ಬಾರಿ ಬೊಮ್ಮಟ ಹೊರಗೆ ಕುದುರೆ ಹಂಗ ನಡಿಗೆ, ಬಾರಿ ಬೊಮ್ಮಟ ಹೊರಗೆ ಕುದುರೆ ಹಂಗ ನಡಿಗೆ,
ಗುರುವಿನ ಗುಡಿಗೆ ಮಲ್ಲಿಗೆ ಮುಡಸಪ್ಪ ಚಾಲಿಗೆ ಹೊಡಿಗೆ. ಕಡಿಮೆ ಕವಿ ಹಾಡು ನೀವು ಕಟ್ಟ ಕಡಿಗೆ, ಬಂಗಾರ ತಿಳಿಬೇಕು ಭಂಡಾರ ಪುಡಿಗೆ. ನಾ ಬೆಳದೀನಿ ಸುತ್ತನಾಡಿ, ಪಟ್ಟೆ ಅಂಗಡಿ ಪಾರು ದಾಟಿ ಹಾಕಿ ಹಾಡಿಗೆ. ನಾ ಬೆಳದೀನಿ ಸುತ್ತನಾಡಿಗೆ, ಪಟ್ಟಿ ಅಂಗಡಿ ಪಾರು ದಾಟಿ ಹಾಕಿ ಹಾಡಿಗೆ. ಬಾರಿ ಬೊಂಬಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾರಿ ಬೊಂಬಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾಳ ಹುಡುಗಿ, ಉತ್ತರ ಬಂಡಾರ ರಾಯಣ ಮ್ಯಾಳಿಗೆ, ಇವತ್ತ ರಾತ್ರಿ ಹೋಗುರು ಕೆಲಸಂಗೂರಿಗೆ.
ಎಲ್ಲಿ? ಯಾರು?
ಇಂಗಳಿಗೆ ಜ್ಯೋತ್ಯವ್ವ,
ಜೋತ್ಯವ ಅತ್ಯಾವ ಜೋತ್ಯವ ಪಡ್ತೇವ.
ಇಂಗಳಿಗೆ ಜ್ಯೋತಿಯ ನಮ್ಮ ಜೋಡಿಗೆ. ಹಾಡುದಪ್ಪ ನಾವು ಸರಿಯಾಗಿ. ಇಂಗಳಿಗೆ ಜ್ಯೋತಿಯ ನಮ್ಮ ಜೋಡಿಗೆ. ಗೆಳತನ ಹಾಡುದಪ್ಪ ನಾವು ಸರಿಯಾಗಿ. ಬಾರಿ ಬೊಂಬಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾರಿ ಬೊಂಬಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾಳ ಹುಡುಗಿ, ಸುತ್ತಿನ ಬಂಡಾರ ರಾಯಣ ಮ್ಯಾಳಿಗೆ, ನಾಳಿನ ರಾತ್ರಿ ಹೋಗುನು ಸಂಕದೂರಿಗೆ.
ಎಲ್ಲಿ? ಯಾರು?
ಕ್ವಾಣಬಗೆ ಇದು ಗೌಡ,
ಹೌದಾ ಹೌದಾ?
ಕ್ವಾಣಬಗೆ ಇದು ಗೌಡ ನಮ್ಮ ಜೋಡಿಗೆ.
ಕೊಡಿ ಕೊಡಿ.
ಗೆಳತನ ಹಾಡುದಪ್ಪ ನಾವು ಸರಿಯಾಗಿ. ಕ್ವಾಣಬಗೆ ಇದು ಗೌಡ ನಮ್ಮ ಜೋಡಿಗೆ. ಗೆಳತನ ಹಾಡುದಪ್ಪ ನಾವು ಸರಿಯಾಗಿ. ಬಾರಿ ಬೊಂಬಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾರಿ ಬೊಂಬಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾಳ ಹುಡುಗಿ. ಸುತ್ತಿನ ಬಂಡಾರ ರಾಯಣ ಮ್ಯಾಳಿಗೆ, 18 ತಾರೀಕ ರೇವತಗ ಊರಿಗೆ.
ಯಾರು?
ಕಲಬುರಗಿ ಲಕ್ಷ್ಮವ್ವ,
ಲಕ್ಷ್ಮಣ ಹೋಗುಳೆ.
ಕಲಬುರಗಿ ಲಕ್ಷ್ಮಿಯ ನಮ್ಮ ಜೋಡಿಗೆ. ಗೆಳತನ ಹಾಡುದಪ್ಪ ನಾವು ಸರಿಯಾಗಿ. ಕಲಬುರಗಿ ಲಕ್ಷ್ಮಿಯ ನಮ್ಮ ಜೋಡಿಗೆ. ಗೆಳತನ ಹಾಡುದಪ್ಪ ನಾವು ಸರಿಯಾಗಿ. ಬಾರಿ ಬೊಂಬಟ ಹುಡುಗಿ, ಕುದುರೆ ಹಂಗ ನಡಿಗೆ. ಬಾರಿ ಬೊಂಬಟ ಹುಡುಗಿ,
ಹುಡುಗರ ಹಾಕದರಿಗೆ ಯಾರಿಗೆ ಐತಿ ಬ್ಯಾಗಲೂರ ಕರಿಗೆ, ಯಾರಿಗೆ ಐತಿ ಬ್ಯಾಗಲೂರ ಹುಡುಗಿ.